ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿದ್ದಂತಹ ಗಿಚ್ಚಿ ಗಿಲಿ ಗಿಲಿ ಕಾಮಿಡಿ ರಿಯಾಲಿಟಿ ಶೋನ ಸೀಸನ್ 3ರ ಗ್ರ್ಯಾಂಡ್ ಫಿನಾಲೆಯಲ್ಲಿ ವಿನ್ನರ್ ಮತ್ತು ರನ್ನರ್ ಅಪ್ ಯಾರಾಗಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಟಿವಿಗಿಂತಲೂ ಮುಂಚೆ ಸಂಪೂರ್ಣ ಮಾಹಿತಿಯೊಂದಿಗೆ ತಿಳಿಸ್ಕೊಡ್ತೀನಿ ಬನ್ನಿ. ಹಾಗಾಗಿ ಈ ವಿಡಿಯೋವನ್ನು ನೀವು ಮಿಸ್ ಮಾಡದೆ ಪೂರ್ತಿಯಾಗಿ ಕೊನೆಯವರೆಗೂ ನೋಡಿ. ಹಾಗೆಯೇ ಪಕ್ಕದಲ್ಲಿ ಕಾಣುತ್ತಿರುವ ನಮ್ಮ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಮುಂದೆ ಬರುವಂತಹ ಎಲ್ಲ ರಿಯಾಲಿಟಿ ಶೋ ಅಪ್ಡೇಟ್ಸ್ಗಳನ್ನು ನೀವು ಸಹ ಬೇಗನೆ ವೀಕ್ಷಿಸಬಹುದು. ಹೌದು ಫ್ರೆಂಡ್ಸ್, ಸೀಸನ್ 3ರ ಗ್ರ್ಯಾಂಡ್ ಫಿನಾಲೆಯಲ್ಲಿ ಒಟ್ಟು 7 ಜನ ಸ್ಪರ್ಧಿಗಳು ವಿನ್ನರ್ ಮತ್ತು ರನ್ನರ್ ಅಪ್ ಕಂಟೆಸ್ಟೆಂಟ್ಗಳಾಗಿ ಇರುತ್ತಾರೆ. ಅದರಲ್ಲಿ ಮೊದಲನೇದಾಗಿ ಚಿಲ್ಲರ್ ಮಂಜ, ಹಾಗೆಯೇ ಹುಲಿ ಕಾರ್ತಿಕ್ ಮತ್ತು ಮಾನಸ, ಹಾಗೆಯೇ ಪ್ರಶಾಂತ್ ಅವರು ಮತ್ತು ನಂದೀಶ್ ಅವರು. ಈ ಇಷ್ಟು ಜನ ಸ್ಪರ್ಧಿಗಳಲ್ಲಿ ಗಿಚ್ಚಿ ಗಿಲಿ ಗಿಲಿ ಸೀಸನ್ 3ರ ಗ್ರ್ಯಾಂಡ್ ಫಿನಾಲೆಯಲ್ಲಿ ವಿನ್ನರ್ ಆಗಿ ಕಾರ್ತಿಕ್ ಅವರು ಹೊರಹೊಮ್ಮಿದ್ದಾರೆ ಅಂತ ಹೇಳ್ಬೋದು. ಇನ್ನು ರನ್ನರ್ ಅಪ್ ಆಗಿ ಅವರ ಜೊತೆ ತುಕಾಲಿ ಸಂತೋಷ್ ಅವರ ಪತ್ನಿ ಮಾನಸ ಅವರು ಗಿಚ್ಚಿ ಗಿಲಿ ಗಿಲಿ ಸೀಸನ್ 3ರ ರನ್ನರ್ ಅಪ್ ಆಗಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ನನಗನ್ನಿಸಿದ ಪ್ರಕಾರ ವಿನ್ನರ್ ಅಂತೂ ತುಂಬ ಡಿಸರ್ವಿಂಗ್ ಆಗಿದ್ದಾರೆ. ಆದರೆ ರನ್ನರ್ ಅಪ್ ಆಗಿ ಬೇರೆಯವ್ರನ್ನ ಸೆಲೆಕ್ಟ್ ಮಾಡಬೇಕಾಗಿತ್ತು. ಇಲ್ಲಿ ಒಬ್ಬರು ಹೆಣ್ಮಗಳು ಇರಬೇಕಂತ ಇವರನ್ನು ಸೆಲೆಕ್ಟ್ ಮಾಡಿದ್ದಾರೆ ಅನಿಸ್ತಿದೆ. ಹಾಗಾದರೆ ನಿಮ್ಮ ಪ್ರಕಾರ ಸೀಸನ್ 3ರ ಗ್ರ್ಯಾಂಡ್ ಫಿನಾಲೆಯಲ್ಲಿ ವಿನ್ನರ್ ಕಾರ್ತಿಕ್ ಹಾಗೆಯೇ ರನ್ನರ್ ಅಪ್ ಮಾನಸ ಅವರು ಆಗಿರುವುದು ಹೇಗನ್ನಿಸ್ತಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you friends.